ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು Indira ekadashi ಯಾವಾಗ ಬಂದಿದೆ, ಇದರ ಮಹತ್ವವೇನು, ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ಏನೆಲ್ಲ ಪ್ರಾಪ್ತಿಯಾಗುತ್ತೆ ಅಂತ ಇವತ್ತಿನ ವಿಡಿಯೋಲಿ ನಾನು ತಿಳಿಸಿಕೊಡ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಏಕಾದಶಿ ವ್ರತ ಅಂದ್ರೆ ವಿಷ್ಣುವಿಗೆ ಸಮರ್ಪಿತವಾದಂತಹ ಒಂದು ದಿನ. ತಿಂಗಳಲ್ಲಿ 2 ಬಾರಿ ಬರುವ ಈ ಒಂದು ಪವಿತ್ರವಾದ ದಿನವಾಗಿದೆ ಅಂತ ಹೇಳ್ಬೋದು. ಅಂದ್ರೆ ತಿಂಗಳಿನ 11ನೇ ದಿನ ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷಗಳ ಎರಡರಲ್ಲೂ ಬರುವ ಒಂದು ದಿನವನ್ನ ಸೂಚಿಸುತ್ತೆ. ಈ ದಿನದಂದು ಉಪವಾಸ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೇನೆ ಏಕಾದಶಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿದ್ದೇ ಇದೆ, ಉಪವಾಸ ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಜೀವನದ ಪಾಪಗಳಿಂದ ಮುಕ್ತಿ ಪಡೆಯಲು ಹಾಗೆ ವಿಷ್ಣುವಿನ ಅನುಗ್ರಹವನ್ನ ಪಡೆಯಲು ಕೂಡ ಏಕಾದಶಿಯನ್ನ ಆಚರಣೆ ಮಾಡಬಹುದು. ಏಕಾದಶಿಯಲ್ಲಿ ಒಂದೊಂದು ಏಕಾದಶಿಗೂ ತನ್ನದೇ ಆದಂತಹ ಒಂದು ಮಹತ್ವ ಇದೆ ಅಂತ ಹೇಳ್ಬೋದು. ಈಗ ಬಂದಿರೋದು Indira ekadashi. ಈ ಒಂದು ಏಕಾದಶಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಬಂದಿರೋದು Pitrupaksha ದಲ್ಲಿ. ಇದು ವಿಶೇಷದಲ್ಲಿ ಇನ್ನಷ್ಟು ವಿಶೇಷ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ Pitrupaksha ದಲ್ಲಿ ಇದು ಬಂದಿರೋದು Indira ekadashi. ಈ ಒಂದು ಏಕಾದಶಿ ಬಗ್ಗೆ ತಿಳ್ಕೊಳ್ಳೇಬೇಕು, ಯಾಕೆಂದ್ರೆ Indira ekadashi ಅಷ್ಟು ವಿಶೇಷ ಅಂತ ಹೇಳ್ಬೋದು. Indira ekadashi ಅನ್ನೋದೇನಿದೆ ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ Pitrupaksha ದಲ್ಲಿ ಬರುವಂತಹ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಆಚರಿಸುವ ಒಂದು ಉಪವಾಸದ ದಿನ ಅಂತ ಹೇಳ್ಬೋದು. ಪೂರ್ವಜರ ಮೋಕ್ಷಕ್ಕಾಗಿ ಮತ್ತು ವಿಷ್ಣುವಿನ ಅನುಗ್ರಹಕ್ಕಾಗಿ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡಲಾಗುತ್ತೆ. ಏಕಾದಶಿ ಅಂದ್ರೆ ಉಪವಾಸವನ್ನ ಮಾಡೋದು ಅಂತ ನಿಮ್ಗೆಲ್ಲ ಗೊತ್ತಿದೆ. ಈ ಒಂದು ಏಕಾದಶಿಯ ವ್ರತದಿಂದ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ, ಹಾಗೆ ವ್ಯಕ್ತಿಯ ಪಾಪಗಳು ನಾಶವಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು Pitrupaksha ವನ್ನ ಯಾಕೆ ಆಚರಣೆ ಮಾಡ್ತಾರೆ ಅಂತ ನಿಮ್ಗೆ ಇವಾಗ ಸರಳವಾಗಿ ತಿಳಿಸ್ತೀನಿ. Pitrupaksha ದ ಮಹತ್ವ ಅಂದ್ರೆ ಈ ಒಂದು Pitrupaksha ದ ಸಮಯದಲ್ಲಿ ಪೂರ್ವಜರು ತಮ್ಮ ಕುಟುಂಬದ ಸದಸ್ಯರನ್ನ ನೋಡ್ಬೇಕು ಅಂತ ಭೂಮಿಗೆ ಬರ್ತಾರೆ ಅಂತ ಹೇಳ್ತಾರೆ. ಅವರು ಈ ಸಮಯದಲ್ಲಿ ಬಂದು ನಾವು ಮಾಡುವಂತಹ ಪ್ರತಿಯೊಂದು ಕ್ರಿಯೆಗಳನ್ನ ನೋಡ್ತಾರೆ. ಹಾಗೇನೆ Pitrupaksha ದಲ್ಲಿ ಪೂರ್ವಜರಿಗೆ ನಾವು ತರ್ಪಣ, ಶ್ರಾದ್ದ ಮತ್ತು ಪಿಂಡದಾನವನ್ನ ಮಾಡೋದರಿಂದ ಅವರ ಆತ್ಮಕ್ಕೆ ಕೂಡ ಮುಕ್ತಿ ಸಿಗುತ್ತೆ, ಹಾಗೆ ಮೋಕ್ಷವನ್ನ ಪಡಿತಾರೆ ಅಂತ ನಂಬಿಕೆ ಇದೆ. ತರ್ಪಣವನ್ನ ಭಕ್ತಿಯಿಂದ ಮಾಡ್ಬೇಕಾಗತ್ತೆ. ಪೂರ್ವಜರ ಆತ್ಮದ ಶಾಂತಿಗಾಗಿ ಶ್ರಾದ್ದ ಮತ್ತು ತರ್ಪಣವನ್ನ ಮಾಡ್ಬೇಕಾಗುತ್ತೆ. ಈ ಒಂದು Pitrupaksha ದಲ್ಲಿ ನೀವು ಏನು ಕಾರ್ಯಗಳನ್ನ ಪೂರ್ವಜರಿಗೆ ಮಾಡ್ತೀರಾ ಅದು ಕ್ರಮಬದ್ಧವಾಗಿ ಮಾಡ್ಬೇಕಾಗತ್ತೆ. ಆ ದಿನ ಹಸು, ಕಾಗೆ ಇವುಗಳಿಗೆ ನೀವು ಆಹಾರವನ್ನ ನೀಡ್ಬೇಕಾಗತ್ತೆ. ಹಾಗೇನೆ ಇದಿಷ್ಟು ನೀವು ಪ್ರತಿಯೊಂದನ್ನು ಕ್ರಮಬದ್ಧವಾಗಿ ನೀವು ಮಾಡಿದ್ರೆ ಪಿತೃದೋಷ ನಿವಾರಣೆ ಆಗುತ್ತೆ. ಈ ಒಂದು ಪಿತೃದೋಷದ ಬಗ್ಗೆ ನೀವು ಕೇಳೇ ಇರ್ಬೋದು. ಯಾಕೆಂದ್ರೆ ಈ ಪಿತೃದೋಷ ಏನಾದ್ರೂ ಇದ್ರೆ ತುಂಬಾನೇ ಕಷ್ಟಗಳನ್ನ ಎದುರಿಸ್ಬೇಕಾಗತ್ತೆ. ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಕ್ಕರೆ ಅಥವಾ ಮುಕ್ತಿ ಸಿಕ್ಕರೆ ಮಾತ್ರ ನಮ್ಗೆ ಒಳ್ಳೇದಾಗಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ಪಿತೃಪಕ್ಷದಲ್ಲಿ ಪೂರ್ವಜರಿಗೆ ತುಂಬಾ ಒಂದು ಕ್ರಮಬದ್ಧವಾಗಿ ಕಾರ್ಯಗಳನ್ನ ಮಾಡ್ತಾರೆ. ಇದರಿಂದ ಒಳ್ಳೇದಾಗತ್ತೆ ಅಂತ ನಂಬಿಕೆ ಕೂಡ ಇದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು Pitrupaksha ದಲ್ಲಿ ಪೂರ್ವಜರಿಗೆ ಕಾರ್ಯಗಳನ್ನ ಮಾಡುವಂತದ್ದು. ಏಕಾದಶಿಯ ಬಗ್ಗೆ ಹೇಳುವಾಗ Pitrupaksha ದ ಬಗ್ಗೆ ಯಾಕೆ ಹೇಳ್ದೆ ಅಂದ್ರೆ, ಇಂದಿರಾ ಏಕಾದಶಿಗೂ Pitrupaksha ಕ್ಕೂ ಒಂದು ನಂಟಿದೆ. ಹಾಗಾಗಿ ನಾನು Pitrupaksha ದ ಬಗ್ಗೆ ಕೂಡ ಒಂದಷ್ಟು ಮಾಹಿತಿನ ತಿಳಿಸ್ದೆ. ಇಂದಿರಾ ಏಕಾದಶಿಯ ವಿಶೇಷತೆ ಅಂತ ಅಂದ್ರೆ, ಇವಾಗ ಒಂದು ಏಕಾದಶಿ ಅಂದ್ರೆ ವಿಷ್ಣುವಿಗೆ ಸಮರ್ಪಿತವಾದಂತಹ ದಿನ. ಹಾಗೇನೆ ನಮ್ಮ ಒಂದು ಜೀವನದಲ್ಲಿ ಇರುವಂತಹ ಸಂಕಷ್ಟಗಳು ದೂರವಾಗಬೇಕು ಅಥವಾ ನಾವು ಅಂದುಕೊಂಡಿದ್ದು ನೆರವೇರ್ಬೇಕು, ಅನುಗ್ರಹಕ್ಕೋಸ್ಕರ ನಾವು ಏಕಾದಶಿಯ ವ್ರತವನ್ನ ಹೇಗೆ ಆಚರಣೆ ಮಾಡ್ತೀವಿ, ಈ ಒಂದು ಏಕಾದಶಿಯಲ್ಲಿ ಪೂರ್ವಜರ ಮೋಕ್ಷಕ್ಕಾಗಿ ಕೂಡ ನಾವು ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ಬೇಕಾಗತ್ತೆ. ಈ ಒಂದು ಏಕಾದಶಿಯಲ್ಲಿ ನಾವು ಪೂರ್ವಜರ ಮೋಕ್ಷಕ್ಕೆ ಅಂದ್ರೆ, ಇವಾಗ ನಮ್ಮ ಮನೆಯಲ್ಲಿ ಯಾರಾದ್ರೂ ಒಬ್ರು ಮರಣವನ್ನ ಹೊಂದಿರ್ತಾರೆ, ಅವರು ಒಂದು ಸದ್ಗತಿ ದೊರಿಬೇಕು ಅನ್ನೋದಕ್ಕೋಸ್ಕರ, ಅಂದ್ರೆ ಅವ್ರಿಗೆ ಮೋಕ್ಷ ಸಿಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಈ ಒಂದು ಇಂದಿರಾ ಏಕಾದಶಿಯನ್ನ ಆಚರಣೆ ಮಾಡ್ಬೇಕಾಗತ್ತೆ. ಅಂದ್ರೆ ಈ ಒಂದು ಏಕಾದಶಿಯನ್ನ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಮನೇಲಿ ಯಾರಾದ್ರೂ ಒಬ್ರು ಮರಣ ಹೊಂದಿರ್ತಾರಲ್ಲ, ಅವ್ರಿಗೆ ಸದ್ಗತಿ ಸಿಗ್ಲಿ ಅಂತ ಕೂಡ ನಾವು ಪ್ರಾರ್ಥನೆ ಮಾಡ್ಕೊಂಡ್ರೆ ಅವ್ರಿಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಅಂದ್ರೆ ಅವ್ರಿಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಇದು ತುಂಬಾ ವಿಶೇಷವಾದಂತಹ ಒಂದು ಏಕಾದಶಿ. ಯಾಕೆಂದ್ರೆ ಪೂರ್ವಜರಿಗೆ ಮುಕ್ತಿ ಸಿಗ್ಬೇಕು ಅಂತ ಕೂಡ ಪ್ರಾರ್ಥನೆ ಮಾಡ್ಕೊಂಡು ವಿಷ್ಣುವಿನ ಅನುಗ್ರಹಕ್ಕಾಗಿ ಕೂಡ ನಾವು ಈ ಒಂದು ವ್ರತವನ್ನ ಆಚರಣೆ ಮಾಡ್ಬೇಕಾಗುತ್ತೆ.
ಈ ಒಂದು ವ್ರತವನ್ನು ಆಚರಣೆ ಮಾಡಿದ್ರಿಂದ ಏನು ಫಲ ಸಿಕ್ಕತ್ತೆ ಅನ್ನುವಂಥದ್ದಕ್ಕೆ ಒಂದು ನಿದರ್ಶನವನ್ನು ನಿಮ್ಗೆ ಹೇಳಲೇಬೇಕು. ಪ್ರವಚನದಲ್ಲಿ ಒಂದು ಕಥೆಯನ್ನು ಕೇಳಿದ್ದೆ, ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಸತ್ಯಯುಗದಲ್ಲಿ ಮಹಿಷ್ಮತಿ ಎಂಬ ಹೆಸರಿನ ನಗರದಲ್ಲಿ ಇಂದ್ರಸೇನ ಅಂತ ಒಬ್ಬ ರಾಜ ಇರ್ತಾನೆ. ತುಂಬಾ ಧರ್ಮ ನಿಷ್ಠೆಯಿಂದ ರಾಜ್ಯ ಭಾರವನ್ನ ಮಾಡ್ತಾ ಇರ್ತಾನೆ. ಅಷ್ಟೇ ಕೀರ್ತಿವಂತ ಕೂಡ ಆಗಿರ್ತಾನೆ. ತನ್ನ ಪ್ರಜೆಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಅವರ ಆಡಳಿತದ ಪ್ರಜೆಗಳು ಕೂಡ ತುಂಬಾ ಸುಖವಾಗಿರ್ತಾರೆ. ಅವನು ಇಷ್ಟು ಹೆಸರುವಾಸಿಯಾಗಲು, ಸುಖ ಸಂಪತ್ತು ಗಳಿಸಲು ಕಾರಣ ಏನು ಅಂದ್ರೆ, ವಿಷ್ಣುವಲ್ಲಿ ಅಗಾಧವಾದ ಭಕ್ತಿಯನ್ನ ಹೊಂದಿರ್ತಾನೆ. ದೇವರ ಪೂಜೆ ತುಂಬಾ ಚೆನ್ನಾಗಿ ಮಾಡ್ತಾ ಇರ್ತಾನೆ. ಅದ್ರಲ್ಲಂತೂ ವಿಷ್ಣು ಅಂದ್ರೆ ತುಂಬಾ ಭಕ್ತಿ ಅವನಿಗೆ. ಅಷ್ಟು ಭಕ್ತಿಯಿಂದ ವಿಷ್ಣುವನ್ನ ಪೂಜೆ ಮಾಡ್ತಾ ಇರ್ತಾನೆ. ಹೀಗಿರುವಾಗ ಒಂದು ದಿನ ನಾರದ ಮುನಿಗಳು ಅವನ ಆಸ್ಥಾನಕ್ಕೆ ಬರ್ತಾರೆ.
ರಾಜ ಕೂಡ ತುಂಬಾ ಚೆನ್ನಾಗಿ ಅವರನ್ನ ಬರ್ಮಾಡ್ಕೊಂಡು ಆಸನದಲ್ಲಿ ಕೂರಿಸಿ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಹೀಗೆ ಮಾತಾಡುವಾಗ ನಾರದ ಮುನಿಗಳು ಹೇಳ್ತಾರೆ, ಹೀಗೆ ನಾನು ಲೋಕ ಸಂಚಾರ ಮಾಡುವಾಗ ಯಮಲೋಕಕ್ಕೆ ಹೋಗಿದ್ದೆ, ಅಲ್ಲಿ ನಾನು ನಿಮ್ಮ ತಂದೆಯವರನ್ನ ಕಂಡೆ, ತುಂಬಾ ಕಷ್ಟದಲ್ಲಿ ಇದ್ದಾರೆ, ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ, ತುಂಬಾ ನೋವಲ್ಲಿ ಇದ್ದಾರೆ ಅವರು ಅಂತ ರಾಜನಿಗೆ ಹೇಳ್ತಾನೆ. ನಾರದ ಮುನಿಗಳಿಗೆ ರಾಜನ ತಂದೆ ಸಿಕ್ಕು ಹೇಳೋದೇನು ಅಂದ್ರೆ, ನಾನು ತುಂಬಾ ಕಷ್ಟದಲ್ಲಿ ಇದ್ದೀನಿ, ತುಂಬಾ ನಾನು ಕಷ್ಟವನ್ನ ಅನುಭವಿಸ್ತಾ ಇದ್ದೀನಿ, ಸತ್ಯಯುಗದಲ್ಲಿ ನನ್ನ ಮಗ ಇದ್ದಾನೆ, ನೀವು ಅಲ್ಲಿಗೆ ಹೋಗಿ ಒಂದು ಸಂದೇಶವನ್ನ ಹೇಳಿ ಅಂತ ಹೇಳ್ತಾರೆ. ಅದು ಏನು ಅಂದ್ರೆ, ಈ ಒಂದು ಲೋಕದಿಂದ ನಾನು ಸ್ವರ್ಗಲೋಕಕ್ಕೆ ಹೋಗ್ಬೇಕು, ನನ್ಗೆ ಮುಕ್ತಿ ಸಿಗ್ಬೇಕು ಅಂದ್ರೆ ನನ್ನ ಮಗ ಒಂದು ವ್ರತವನ್ನ ಆಚರಣೆ ಮಾಡ್ಬೇಕು. ಅದು ಏನು ಅಂದ್ರೆ, ಈ ಒಂದು Pitrupaksha ದಲ್ಲಿ ಬರುವಂತಹ ಇಂದಿರಾ ಏಕಾದಶಿಯನ್ನ ನನ್ನ ಮಗ ಆಚರಣೆ ಮಾಡಿದ್ರೆ ನನಗೆ ಮುಕ್ತಿ ಸಿಕ್ಕುತ್ತೆ, ಹಾಗಾಗಿ ಅವನಿಗೆ ಆಚರಣೆ ಮಾಡಲು ಹೇಳಿ ಅಂತ ನಾರದ ಮುನಿಗಳ ಹತ್ರ ಅವರು ಹೇಳಿ ಕಳ್ಸಿರ್ತಾರೆ. ರಾಜ ಕೂಡ ಕೇಳ್ತಾರೆ, ಯಾವ ರೀತಿ ನಾನು ಈ ಒಂದು ಆಚರಣೆಯನ್ನ ಮಾಡ್ಬೇಕು ಅಂತ ನಾರದ ಮುನಿಗಳ ಹತ್ರ ಕೇಳಿದಾಗ ಅವರು ಕೂಡ ಹೇಳ್ತಾರೆ, Indira ekadashi ಅಂದ್ರೆ ವಿಷ್ಣುವನ್ನ ಭಕ್ತಿಯಿಂದ ಪೂಜೆ ಮಾಡುವಂಥದ್ದು ಅಂತ. ಯಾರು ಈ ಒಂದು ಏಕಾದಶಿ ವ್ರತವನ್ನ ಆಚರಣೆ ಮಾಡ್ತಾರೆ, ಏಕಾದಶಿ ಅಂದ್ರೆ ಉಪವಾಸವನ್ನ ಕೈಗೊಂಡು ಯಾರು ಭಕ್ತಿಯಿಂದ ವಿಷ್ಣುವನ್ನ ಪೂಜೆ ಮಾಡ್ತಾರೆ, ವಿಷ್ಣುವಿಗೆ ಪ್ರಿಯವಾದದನ್ನ ಅರ್ಪಿಸ್ತಾರೆ, ವಿಷ್ಣುವಿನ ಮಂತ್ರಗಳನ್ನ ಪಠನೆ ಮಾಡ್ತಾರೆ, ಯಾರು ಒಂದು ಭಕ್ತಿಯಿಂದ ವಿಷ್ಣುವನ್ನ ಪೂಜೆ ಮಾಡ್ತಾರೆ ಅವರ ಇಷ್ಟಾರ್ಥಗಳನ್ನ ನೆರವೇರಿಸ್ತಾರೆ. ಹಾಗೇನೆ ನಮ್ಮ ಪೂರ್ವಜರಿಗೆ ಮುಕ್ತಿ ಸಿಕ್ಕಿಲ್ಲ ಅಂದ್ರೆ ಅವ್ರಿಗೂ ಕೂಡ ಮುಕ್ತಿ ಸಿಕ್ಕಿ ಸ್ವರ್ಗಲೋಕಕ್ಕೆ ಹೋಗ್ತಾರೆ ಅನ್ನುವಂಥದ್ದನ್ನ ನಾರದ ಮುನಿಗಳು ತಿಳಿಸ್ತಾರೆ. ಇದೇ ರೀತಿ ರಾಜ ಕೂಡ, ನಾನು ಕೂಡ ಇಂದಿರಾ ಏಕಾದಶಿಯನ್ನ ಆಚರಣೆ ಮಾಡ್ತೀನಿ, ನನ್ನ ತಂದೆಯನ್ನ ಈ ಒಂದು ಕಷ್ಟದಿಂದ ಪಾರು ಮಾಡಿ ಅವ್ರಿಗೆ ಮುಕ್ತಿಯನ್ನ ಕೊಡಿಸ್ತೀನಿ ಅಂತ ರಾಜ ಕೂಡ ಇಂದಿರಾ ಏಕಾದಶಿಯನ್ನ ಆಚರಣೆ ಮಾಡ್ತಾರೆ. ಇಂದಿರಾ ಏಕಾದಶಿಯದ್ದು ವಿಷ್ಣುವನ್ನ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಉಪವಾಸವನ್ನ ಕೈಗೊಂಡು ವಿಷ್ಣುವಿನ ಒಂದು ಮಂತ್ರಗಳನ್ನ ಪಠನೆ ಮಾಡೋದು, ಪೂಜೆಗಳನ್ನ ಭಕ್ತಿಯಿಂದ ಮಾಡಿದಂತಹ ಒಂದು ಪ್ರತಿಫಲದಿಂದ ರಾಜನ ತಂದೆಗೆ ಮುಕ್ತಿ ಸಿಕ್ಕುತ್ತೆ, ಅವ್ರಿಗೆ ಸದ್ಗತಿ ಸಿಕ್ಕು ಸ್ವರ್ಗ ಲೋಕಕ್ಕೆ ಅವರು ಹೋಗ್ತಾರಂತೆ. ಹೀಗೆ ಇಂದಿರಾ ಏಕಾದಶಿಯನ್ನ ಆಚರಣೆ ಮಾಡಿದ್ರೆ ವಿಶೇಷ ಫಲಗಳನ್ನ ಪಡಿಬೋದು ಅಂತ ಈ ಒಂದು ಕಥೆಯಿಂದ ನಮ್ಗೆ ತಿಳಿಯುತ್ತೆ. ಅಂದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುವ ಜೊತೆಗೆ ನಮ್ಮ ಪೂರ್ವಜರಿಗೂ ಕೂಡ ಏನಾದ್ರೂ ಸದ್ಗತಿ ಸಿಗದಲೆ ಇದ್ದಲ್ಲಿ ಅವ್ರಿಗೂ ಕೂಡ ಸ್ವರ್ಗ ಲೋಕಕ್ಕೆ ಹೋಗುವಂತಹ ಒಂದು ಅವಕಾಶ ಸಿಕ್ಕುತ್ತೆ, ಅಂದ್ರೆ ಒಂದು ಮುಕ್ತಿ ಸಿಕ್ಕುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Indira ekadashi ಯಾವಾಗ ಬಂದಿದೆ ಅಂದ್ರೆ ಸೆಪ್ಟೆಂಬರ್ 17ನೇ ತಾರೀಕು ಏಕಾದಶಿ ಬಂದಿರುವಂತದ್ದು. ಸರಳವಾದಂತಹ ಒಂದು ವ್ರತ ಇದು, ಪ್ರತಿಯೊಬ್ರು ಕೂಡ ಆಚರಣೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ವಿಶೇಷವಾಗಿ ಏಕಾದಶಿ ಅಂದ್ರೆ ವಿಷ್ಣುವನ್ನ ಭಕ್ತಿಯಿಂದ ಪೂಜೆ ಮಾಡುವಂತದ್ದು. ವಿಷ್ಣುವಿನ ಸಮೇತ ಲಕ್ಷ್ಮಿಯನ್ನ ಕೂಡ ಪೂಜೆ ಮಾಡಿದ್ರೆ ತುಂಬಾನೇ ಒಳ್ಳೇದು.
ಹಾಗೇನೆ ಮಾಮೂಲಿ ನೀವು ಯಾವ ತರ ಪೂಜೆ ಮಾಡ್ತೀರಾ ಅದೇ ರೀತಿ ಪೂಜೆ ಮಾಡ್ಬೋದು. ಹಾಗೇನೆ ವಿಶೇಷವಾಗಿ ವಿಷ್ಣುವಿಗೆ ಪ್ರಿಯವಾದ ತುಳಸಿಯನ್ನ, ಹೂಗಳನ್ನ ಅರ್ಪಿಸುವಂಥದ್ದು, ತುಪ್ಪದ ದೀಪವನ್ನ ಹಚ್ಚೋದೇ ಆಗಿರ್ಬೋದು. ಹಾಗೇನೆ ವಿಷ್ಣುವಿನ ಮಂತ್ರಗಳನ್ನ ಪಠನೆ ಮಾಡೋದು, ವಿಷ್ಣು ಸಹಸ್ರನಾಮ, ಈ ತರ ವಿಷ್ಣುವಿಗೆ ಸಂಬಂಧಿಸಿದ ಮಂತ್ರಗಳನ್ನ ಹೇಳ್ಕೊಳ್ಳೋದು, ವಿಷ್ಣುವಿನ ನಾಮಸ್ಮರಣೆ. ಮುಂಚೆನೆ ಹೇಳಿದೆ ನಾನು, ಉಪವಾಸವಿದ್ದು ನೀವು ಎಷ್ಟು ವಿಷ್ಣುವಿನ ಒಂದು ನಾಮಸ್ಮರಣೆಯನ್ನ ಮಾಡ್ತೀರಾ ಅಷ್ಟು ಒಳ್ಳೇದಾಗುತ್ತೆ. ಹಾಗೆ ಈ ಒಂದು ಏಕಾದಶಿಯಲ್ಲಿ ನಮ್ಮ ಪೂರ್ವಜರಿಗೂ ಕೂಡ ಒಳ್ಳೇದಾಗ್ಬೇಕು ಅಂತ ನೀವು ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಇದಿಷ್ಟು ಮಾಡಿದ್ರೆ ನಿಮ್ಮ ಅಪೇಕ್ಷೆಗಳೆಲ್ಲ ಈಡೇರುತ್ತೆ, ನಿಮ್ಮ ಜೀವನದಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗುತ್ತೆ, ಪಾಪಗಳು ನಾಶವಾಗುತ್ತೆ. ಹಾಗಾಗಿ ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆ ಮಾಡ್ಬೇಕು. ನಮ್ಮ ಕಷ್ಟಗಳು ಕೂಡ ಪರಿಹಾರವಾಗಿ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ಹಾಗೆ ಪೂರ್ವಜರಿಗೂ ಕೂಡ ಮುಕ್ತಿ ದೊರೆಯುತ್ತೆ. ಹಾಗೇನೆ ದಾನವನ್ನ ಮಾಡೋದು ತುಂಬಾನೇ ಶ್ರೇಷ್ಠ, ತುಂಬಾನೇ ಒಳ್ಳೇದಾಗುತ್ತೆ.
ಜೀವನದಲ್ಲಿ ಬರುವಂತಹ ಅಡೆತಡೆಗಳು ನಿವಾರಣೆ ಆಗುತ್ತೆ, ಹಾಗೆ ಸಮೃದ್ಧಿಯನ್ನು ತರುತ್ತೆ. ಈ ಒಂದು ಉಪವಾಸ ಮಾಡಿದ್ರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡಿ ಈ ಜನ್ಮದ ಮತ್ತು ಕಳೆದ 7 ಜನ್ಮಗಳ ಪಾಪಗಳಿಂದ ಮುಕ್ತಿ ಪಡೆಯಲು ಸಹಕಾರಿಯಾಗುತ್ತೆ. ವಿಷ್ಣುವಿನ ಆಶೀರ್ವಾದದಿಂದ ಆರ್ಥಿಕ ಸಮೃದ್ಧಿ ಮತ್ತು ಸಂತೋಷವನ್ನು ಹೆಚ್ಚಿಸುತ್ತೆ, ಜೀವನದಲ್ಲಿ ಯಶಸ್ಸು ಪಡೆಯಲು ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಲೇಬೇಕು. ತುಂಬ ಸರಳವಾದಂಥ ಒಂದು ವ್ರತ ಇದು. ಸ್ನೇಹಿತರೆ, ಇವತ್ತು Indira ekadashi ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.